ನಮಸ್ಕಾರ ಎಲ್ರಿಗೂ, welcome back to my channel. ನಾನು ಮತ್ತು ಕುಶಾಲ್ ದಾದರ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಪಕ್ಕದಲ್ಲಿರೋರು ಯಾರೋ ಬೇರೆಯವರು. ನಾವು ಶೇರಿಂಗ್ ಆಟೋದಲ್ಲಿ ಸ್ಟೇಷನಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಶೇರಿಂಗಿಂದ ಒಬ್ಬರಿಗೆ ಹದಿನೈದು ರೂಪಾಯಿ ಇರುತ್ತೆ. ಈಗ ನಮ್ಮಿಬ್ಬರಿಗೆ ಮೂವತ್ತು ರೂಪಾಯಿ ಆಗುತ್ತೆ. ಅದೇ ನಾವು ಪರ್ಸ್ನಲಾಗಿ ಆಟೋ ರಿಕ್ಷಾ ಮಾಡ್ಕೊಂಡು ಹೋಗ್ತೀವಿ ಅಂತ ಅಂದರೆ ನಲ್ವತ್ತೈದು ಐವತ್ತು ರೂಪಾಯಿ ಆಗುತ್ತೆ ನಾವಿರೋ ಜಾಗದಿಂದ ಸ್ಟೇಷನಿಗೆ. ಅದೇ ಶೇರಿಂಗ್ನಲ್ಲಾದರೆ ಹದಿನೈದು ರೂಪಾಯಿ. ಅದು ಬೆಳಗ್ಗೆ ಹೊತ್ತು ಅಂದರೆ ಒಂದು ಗಂಟೆವರೆಗೆ ಹದಿನೈದು ರೂಪಾಯಿ, ಒಂದು ಗಂಟೆ ಮೇಲಾದರೆ ಇಪ್ಪತ್ತು ರೂಪಾಯಿ ಇರುತ್ತೆ. ಇನ್ನು ಸಂಜೆಯಿಂದ ಮತ್ತೆ ಆರು ಗಂಟೆ ಮೇಲೆ ಹದಿನೈದು ರೂಪಾಯಿ. ಹೀಗೆ ಬೇರೆ ಬೇರೆ ಟೈಮ್ನಲ್ಲಿ ಶೇರಿಂಗ್ದು ಬೇರೆ ಬೇರೆ ರೈಟು ಇರುತ್ತೆ ಮುಂಬೈನಲ್ಲಿ. ಒಬ್ಬರು ಯಾರೋ ಕೇಳ್ತಾಯಿದ್ರು ಅಂದರೆ ಟ್ಯಾಕ್ಸಿ ಬಾಡಿಗೆ ಎಲ್ಲ ಹೇಗಿರುತ್ತೆ ಅಂತ. ಅದಕ್ಕೆ ನಾನು ಇವತ್ತು ರಿಕ್ಷಾದ ವಿಷಯ ಬಂತು, ಹಾಗಾಗಿ ಆಟೋ ರಿಕ್ಷಾದ ಹೇಳಿದೆ. ಶೇರಿಂಗು ಅನ್ನೋದು ನಮಗೆ ನಮಗೊಂಥರ ಅನುಕೂಲ ಆಗುತ್ತೆ. ಈಗ ಹದಿನೈದು ರೂಪಾಯಿ, ಈಗ ನಾವೇ ಮಾಡಿ ಇಬ್ಬರಿಂದ ಮೂವತ್ತಾಯಿತು. ಅದೇ ನಾವೇ ಪರ್ಸ್ನಲ್ ಅಂದಿದ್ದರೆ ಐವತ್ತು ರೂಪಾಯಿ, ಅಂದರೆ ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಕೊಡಬೇಕಾಗಿತ್ತು. ಈ ಕಡೆಯಿಂದ ಇಪ್ಪತ್ತು ರೂಪಾಯಿ ಉಳಿಯುತ್ತೆ, ಮತ್ತು ಆ ಕಡೆಯಿಂದಲೂ ಇಪ್ಪತ್ತು ರೂಪಾಯಿ ಉಳಿಯುತ್ತಲ್ಲ. ಹಾಗಾಗಿ ಮತ್ತು ಇಲ್ಲ ಬಸ್ನಲ್ಲಿ ಹೋಗ್ತೀವಿ ಅಂದರೆ ಐದು ರೂಪಾಯಿ ಟಿಕೆಟ್ ಇರುತ್ತೆ. ಆದರೆ ನಾವು ಹೋಗೋ ಟೈಮ್ಗೆ ಬಸ್ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಕಾಲು ಗಂಟೆ ಅಥವಾ ಅರ್ಧ ಗಂಟೆಗೆ ಒಂದೊಂದು ಬಸ್ ಇರುತ್ತೆ. ಕೆಲವೊಂದು ಸಲ ಹತ್ತು ಹತ್ತು ನಿಮಿಷಕ್ಕೂ ಕೂಡ ಬಂದುಬಿಡುತ್ತೆ. ಹಾಗಾಗಿ ನಾವೀಗ ಜಲ್ದಿ ಹೋಗಬೇಕು ಅಂತಂದರೆ ಶೇರಿಂಗ್ನಲ್ಲೇ ನಾವು ಜಾಸ್ತಿ ಹೋಗುವಂಥದ್ದು. ನಾವು ನಾಲ್ಕು ಜನ ಜೊತೆಯಲ್ಲಿ ಹೋಗ್ತಿದ್ದೀವಿ ಅಂತಂದರೆ ಪರ್ಸ್ನಲ್ಲಾಗಿ ಆಟೋ ಮಾಡ್ತೀವಿ. ಈಗ ಬಂದು ಕುಶಾಲ್ನೇ ಟಿಕೆಟ್ ತಗೊಂಡ. ಮತ್ತೀಗ ದಾದರ್ಗೆ ಬಂದು ಇಳ್ಕೊಂಡ್ವಿ. ಈಗ ಹೋಗ್ತಾ ಇದ್ದೀವಿ, ನಾವು ಹೋಗ್ತಾ ಇದ್ದೀವಿ ಆಸ್ಪತ್ರೆಗೆ. ನಾನು ಯಾವ ಆಸ್ಪತ್ರೆಗೆ ಹೋಗ್ತಿದ್ದೀನಿ ಅಂತಂದರೆ, ಏಕೆಂದರೆ ಇದನ್ನು ನಾನು ಹೇಳಬಾರ್ದು ಅಂತ ಅಂದ್ಕೊಂಡೆ, ಆದರೂ ಕೂಡ ಹೇಳ್ತಾ ಇದ್ದೀನಿ. ಏಕೆಂದರೆ ಮುಂಬೈನಲ್ಲಿರೋರಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ನಾನು ನವನೀತ್ ಜೈನ್ ಹೆಲ್ತ್ ಸೆಂಟರ್ ಅಂತ, ಇದು ಚಾರಿಟಬಲ್ ಆಸ್ಪತ್ರೆ. ತುಂಬಾ ಚೆನ್ನಾಗಿ ನೋಡ್ತಾರೆ ಜೈನ್ ಅವ್ರದ್ದು. ಮತ್ತು ಅಲ್ಲಿ ಕ್ಲೀನಿಂಗ್ ಇರ್ಬೋದು, ಮತ್ತು ಅಲ್ಲಿ ನೋಡೋದಿರ್ಬೋದು, ಮತ್ತು ಇನ್ನು ಅಲ್ಲಿ ಮತ್ತು ರೆಸ್ಪಾನ್ಸ್ ಮಾಡೋದಿರ್ಬೋದು, ನರ್ಸ್ಗಳೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಪ್ರೈವೇಟಲ್ಲಿ ಹೇಗೆ ನಮಗೆ ಟ್ರೀಟ್ ಮಾಡ್ತಾರೆ ಅದೇ ರೀತಿ ನೋಡ್ತಾರೆ. ಅಂದರೆ ಈಗ ಚಾರಿಟಬಲ್ ಅಂತಂದರೆ ಫೀಸು ಕಮ್ಮಿ ಅಂತ ಏನು ಅಂದ್ಕೋಬೇಡಿ. ಡಾಕ್ಟರ್ ಫೀಸ್ ಬಂದು ಮುನ್ನೂರು ಮುನ್ನೂರೈವತ್ತು ರೂಪಾಯಿ. ಒಬ್ಬೊಬ್ಬರು ಡಾಕ್ಟರ್ ಫೀಸು ಒಂದೊಂದು ಥರ ಇರುತ್ತೆ. ಇನ್ನು ಅಕಸ್ಮಾತು ಸೆಕೆಂಡ್ ಟೈಮ್ ತೋರಿಸ್ತೀನಿ ಅಂತಂದರೆ ನೂರೈವತ್ತು ರೂಪಾಯಿ, ಕೆಲವೊಂದು ಸಲ ಇನ್ನೂರು ರೂಪಾಯಿ ಇರುತ್ತೆ. ಮತ್ತು ನೀವೇನಾದರೂ ಸರ್ಜರಿ, ಆಪ್ರೇಷನ್ನು ಇದು ಕೂಡ ನಮಗೆ ಡಿಸ್ಕೌಂಟ್ನಲ್ಲಿ ಆಗುತ್ತೆ. ಅಂದರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾರಂತೆ, ನನಗೆ ಗೊತ್ತಿಲ್ಲ. ಅಂದರೆ ನನಗೆ ಇಲ್ಲಿ ಅಡ್ರೆಸ್ ಕೊಟ್ಟವರು ಹೇಳ್ತಾಯಿದ್ರು. ಮತ್ತಿನ್ನು ಅಂದರೆ ಮೆಡಿಷನ್ನು ಕೂಡ ಅಷ್ಟೇ, ಅದು ಕೂಡ ಡಿಸ್ಕೌಂಟ್ನಲ್ಲೇ ಕೊಡ್ತಾರೆ. ಮತ್ತು ತುಂಬ ಒಳ್ಳೆ ಡಾಕ್ಟರು ಮತ್ತು ಸೀನಿಯರ್ ಡಾಕ್ಟರ್ಗಳು ನೋಡುವಂಥದ್ದು. ಮತ್ತು ಲೇಡೀಸ್ ಮತ್ತು ಅಲ್ಲಿ ಲೈನ್ ಇರ್ಬೋದು, ಲೇಡೀಸ್ ಡಾಕ್ಟರ್ಗಳು ಕೂಡ ತುಂಬ ಜನ ಇದ್ದಾರೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಮತ್ತು ಅಲ್ಲಿ ಒಂದು ಡಾಕ್ಟರು ನೋಡೋವಂಥದ್ದು ಖಾಲಿ ಇಪ್ಪತ್ತೈದು ಪೇಷಂಟ್ಗಳನ್ನ ಮಾತ್ರ. ಅಂದರೆ ನಾವು ಹೋಗಿ ನಂಬರ್ ಹಾಕ್ಬಿಟ್ಟು ಇಪ್ಪತ್ತೈದರ ಮೇಲೆ ಹೋದರೆ ಅಕಸ್ಮಾತ್ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಒಬ್ರನ್ನೋ ಇಬ್ಬರನ್ನೋ ನೋಡ್ತಾರೆ. ಅದಕ್ಕಿಂತ ಹೆಚ್ಚು ಜನ ಪೇಷಂಟ್ ಆದರೆ ನೋಡೋದಿಲ್ಲ. ಇದು ಅಂದರೆ ಎಮರ್ಜೆನ್ಸಿ ಅಂತ ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡಿಕೊಂಡ್ರೆ ಮಾತ್ರ ನೋಡ್ತಾರೇನೋ ಅಷ್ಟೇ. ಹಾಗಾಗಿ ಈಗ ಟೆನ್ ಓ ಕ್ಲಾಕ್ ವಿಸಿಟ್ ಇರುತ್ತೆ ಡಾಕ್ಟರ್ದು ಅಂತಂದರೆ ನಾವು ಟೆನ್ ಓ ಕ್ಲಾಕಿಗೆ ಮೊದಲೇ ನಾವು ಹೋಗಿ ಅಲ್ಲಿ ಫೀಸ್ ಕೊಟ್ಬಿಟ್ಟು ನಮ್ಮ ಹೆಸ್ರನ್ನ ಬರ್ಸ್ಬಿಟ್ಟು ಅದಕ್ಕೆ ಒಂದು ಪಾವತಿ ಕೊಡ್ತಾರೆ, ಅದನ್ನು ಇಸ್ಕೋಬೇಕಾಗುತ್ತೆ. ಅಥವಾ ಒಂದೊಂದು ಸಲ ಡಾಕ್ಟರ್ದು ಟ್ವೆಲ್ ಓ ಕ್ಲಾಕ್ ಇರುತ್ತೆ, ನಾವು ಫಸ್ಟೇ ಫೋನ್ ಮಾಡ್ಕೊಂಡು ತಿಳ್ಕೊಂಡು ಆಸ್ಪತ್ರೆಗೆ ಹೋಗಬೇಕಾಗ್ತದೆ. ಮತ್ತು ಅಲ್ಲಿ ಲೈನ್ ಆದರೂ ಕೂಡ ಅಷ್ಟೇ, ನಾವು ನಮ್ಮನ್ನು ಅವರೇ ಕರೀತಾರೆ. ಅಂದರೆ ಅಲ್ಲಿ ಅವರನ್ನೇ ಹೆಸ್ರನ್ನೆಲ್ಲ ಬರ್ಕೊಂಡಿರ್ತಾರಲ್ಲ, ಅವ್ರು ಕೂಗಿದಾಗ ನಾವು ಹೋಗಬೇಕು. ಈಗ ನೋಡಿ, ನಾವು ಫೈನಲಿ ಆಸ್ಪತ್ರೆಗೆ ಬಂದ್ವಿ. ಇದೇನೇ ಆಸ್ಪತ್ರೆ. ನಿಮಗೆ ಇನ್ನೊಂದು ಸಲ ಅಡ್ರೆಸ್ ಹೇಳಬೇಕು ಅಂದರೆ ಅಡ್ರೆಸ್ ನಾನು ಹೇಳ್ಬಿಡ್ತೀನಿ. Twelve Jain Mandir Road, Dadar West, Mumbai. ಇದು ಅದರದ್ದು ಅಡ್ರೆಸ್ಸು. ಮತ್ತು ಅದಕ್ಕಿಂತ ಇನ್ನೂ ಈಸಿಯಾಗಿ ಅಂತಂದರೆ ದಾದರ್ನಲ್ಲಿ ಕಬೂತರ್ ಖಾನ ಇದೆ. ಅಲ್ಲಿಂದ ಅಲ್ಲಿ ಯಾರನ್ನು ಕೇಳಿದ್ರು ಕೂಡ ಜೈನ್ ಹಾಸ್ಪಿಟಲ್ ಎಲ್ಲಿ ಅಂತ ಅವರು ಹೇಳ್ತಾರೆ. ಯಾರಾದರೂ ಕೂಡ ಮುಂಬೈನಲ್ಲಿ ನನ್ನ ವಿಡಿಯೋ ನೋಡೋರು ಇದ್ದರೆ ಅಲ್ಲಿ ಎಲ್ಲ ರೀತಿ ಪ್ರಾಬ್ಲಮ್ಗೂ ಕೂಡ ಸೊಲ್ಯೂಷನ್ ಕೊಡ್ತಾರೆ, ಚೆನ್ನಾಗಿ ನೋಡ್ತಾರೆ. ಅಂದರೆ ನೀವು ಅನ್ಕೋಬೋದು ಚಾರಿಟೀಸ್ ಅಂತಂದರೆ ಅಷ್ಟು ಚೆನ್ನಾಗಿ ನೋಡೋದಿಲ್ವೇನೋ ಅಂತ. ಬೇಕಾದರೆ ನಿಮಗೇನಾದರೂ ಕೂಡ ಅವಶ್ಯಕತೆ ಇದೆ ನಿಮ್ಮ ಫ್ಯಾಮಿಲಿನಲ್ಲಿ ಅಥವಾ ಅಕ್ಕಪಕ್ಕದಲ್ಲಿ ಅಂತಂದರೆ ಒಂದು ಸಲ ಹೋಗಿ ವಿಸಿಟ್ ಮಾಡಿ. ಮತ್ತಿಲ್ಲಿ ಮೆಡಿಕಲ್ ಅಂದರೆ ಈಗ ನಾವು ಔಷಧಿ ತೊಗೋಬೇಕು ಅಂದರೆ ಸ್ವಲ್ಪ ಲೈನ್ ಜಾಸ್ತಿ ನಿಲ್ಲಬೇಕಾಗ್ತದೆ. ಇನ್ನು ಬಾಕಿದಕ್ಕೆಲ್ಲ ಅಷ್ಟು ಲೈನ್ ಹಾಕೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಡಾಕ್ಟರು ನೋಡೋದೇ ಇಪ್ಪತ್ತೈದು ಪೇಷಂಟ್ಗಳನ್ನ ಮಾತ್ರ. ಹಾಗಾಗಿ ನಾವು ಅಷ್ಟು ಲೈನ್ ಹಾಕೋ ಅವಶ್ಯಕತೆ ಇಲ್ಲ ಡಾಕ್ಟರ್ ವಿಸಿಟ್ಗೆ. ಆದರೆ ಮೆಡಿಷನಿಗೆ ಮಾತ್ರ ತುಂಬ ಲೈನ್ ಹಾಕಬೇಕಾಗ್ತದೆ. ಒಂದು ಗಂಟೆವರೆಗಾದರೂ ಕೂಡ ನೀವು ನಿಲ್ಲಬೇಕಾಗ್ತದೆ. ಎರಡು ಕೌಂಟರ್ ಇರುತ್ತೆ, ಆದರೂ ಕೂಡ ಅಷ್ಟು ಟೈಮ್ ಬೇಕಾಗುತ್ತೆ. ಮತ್ತು ಇಲ್ಲಿ ಎಲ್ಲ ರೀತಿ ತಿಂಡಿ ತಿನಿಸುಗಳು ಕೂಡ ಸಿಗ್ತದೆ. ಆದರೆ ಜೈನವ್ರದ್ದು ನಿಮಗೆ ಗೊತ್ತಲ್ಲ, ಜೈನವ್ರದ್ದು ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಅದೇನು ಕೂಡ ಹಾಕೋದಿಲ್ಲ. ಆ ರೀತಿ ಹೆಲ್ದಿ ಫುಡ್ಗಳು ಎಲ್ಲ ಚಕ್ಲಿ, ಚಿವ್ಡ ನೀವು ನೋಡ್ತಾ ಇರ್ಬೋದು, ಎಲ್ಲ ರೀತಿ ಸ್ವೀಟ್ಸ್ಗಳು ಮತ್ತು ಇನ್ನು ಕರಿದ ಪದಾರ್ಥಗಳು ಎಲ್ಲ ರೀತಿಲಿ ಸ್ವಚ್ಛವಾಗಿ ಆರ್ಗಾನಿಕ್ಕಾಗಿ ತಿಂಡಿಗಳನ್ನ ಮಾರ್ತಾರೆ. ಅದಕ್ಕೂ ಕೂಡ ತುಂಬಾ ಲೈನ್ ಇರುತ್ತೆ ಇಲ್ಲಿ ತಿಂಡಿಗಳು ತೊಗೊಳ್ಳಿಕ್ಕೆ. ಮತ್ತು ಇಲ್ಲಿ ಅಲ್ಲಿ ಪಕ್ಕದಲ್ಲೂ ಕೂಡ ಕಣ್ಣಿಂದು ಇದು ಆಸ್ಪತ್ರೆಯೂ ಕೂಡ ಇದೆ, ಅದು ಕೂಡ ತುಂಬಾ ಚೆನ್ನಾಗಿದೆ. ಅದ್ರ ಬಗ್ಗೆ ನನಗಷ್ಟು ಗೊತ್ತಿಲ್ಲ. ಈಗ ನಾವು ತೋರಿಸ್ಕೊಂಡು ಮೆಡಿಷನ್ ತೊಗೊಂಡು ನಾವು ಇವಾಗ ಹೊರಗಡೆ ಬರ್ತಾ ಇದ್ದೀವಿ. ನಾನೀಗ ಹೋಗ್ತಾ ಇರೋದು ಎರಡನೇ ಬಾರಿ. ನನಗೆ ತುಂಬಾ ಓಕೆ ಅಂತ ಅನ್ನಿಸ್ತು ಆಸ್ಪತ್ರೆ, ಅದಕ್ಕೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದಕ್ಕಿಂತ ಮೊದಲು ಕೂಡ ನಾನೊಮ್ಮೆ ಇಲ್ಲಿಗೆ ಬಂದಿದ್ದೆ ಹದಿನೈದು ದಿವಸದ ಮೊದಲು.
ಆದರೆ ನನಗೆ ಹೇಗೆ ಏನು ಅಂತ ಗೊತ್ತಿರಲಿಲ್ಲ, ಹಾಗಾಗಿ ನಾನು ಆವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಮತ್ತೊಮ್ಮೆ ಹೇಳ್ತಿದ್ದೀನಿ, ಮುಂಬೈನಲ್ಲಿ ಇರೋರು ಯಾವ್ದು ಯಾವುದೇ ಪ್ರಾಬ್ಲಮ್ ಆದರೂ ಕೂಡ ಪರವಾಗಿಲ್ಲ, ಬೇಕಾದರೆ ಆಸ್ಪತ್ರೆಗೆ ನೀವು ಹೋಗಿ ಫಸ್ಟ್ ಸಲ ಒಂದು ಸಲ ಹೋಗಿ ನೋಡಿ, ಒಳ್ಳೆಯದಾಯಿತು ಅಂದರೆ ಕಂಟಿನ್ಯೂ ಮಾಡ್ಬೋದು. ಮತ್ತು ಆಸ್ಪತ್ರೆಯಿಂದ ಹೊರಗಡೆ ಬಂದ್ವಿ. ಒಂದು ರಸ್ತೆ ಪಾರು ಮಾಡಿದಾದಮೇಲೆ ಅಲ್ಲಿ ಒಂದು ಅಂದರೆ ಹೈದ್ರಾಬಾದ್ ಸೈಡ್ನವ್ರದ್ದು ಒಂದು ದೋಸೆ ಕಾರ್ನರ್ ಇತ್ತು. ದೋಸೆ ಮತ್ತು ಉದ್ದಿನ ವಡೆದು, ಮಸಾಲ ದೋಸೆ ಮತ್ತು ಮೈಸೂರು ಮಸಾಲ, ಚೀಸ್ ಮಸಾಲ, ಎಲ್ಲ ರೀತಿ ಬೆಣ್ಣೆ ಮಸಾಲ, ಎಲ್ಲ ಥರ ದೋಸೆಗಳು ಕೂಡ ಇಲ್ಲಿ ಸಿಗ್ತಿತ್ತು. ನಾವೊಂದು ಮೈಸ್ ಮಸಾಲ ದೋಸೆ ತೊಗೊಂಡ್ವಿ. ಕುಶಾಲ್ ಮತ್ತು ನಾನು ಇಬ್ಬರು ಕೂಡ ಮಸಾಲ ದೋಸೆ ಮತ್ತು ಮೆದುವಡ ಎರಡನ್ನೂ ಕೂಡ ತೊಗೊಂಡು ತಿಂದ್ವಿ. ತುಂಬಾ ಚೆನ್ನಾಗಿತ್ತು. ಮತ್ತು ಅಲ್ಲಿ ನಾನು ನೋಡಿದೆ ಹೋಗಿ ಫಸ್ಟು ಎಲ್ಲ ಕ್ಲೀನಿಂಗ್ ಎಲ್ಲ ನೀಟಾಗಿ ಮಾಡ್ತಾಯಿದ್ದಾರೆ, ಚೆನ್ನಾಗಿ ಕೊಡ್ತಿದ್ದಾರೆ ಅಂತ. ಎಲ್ಲರೂ ಕೂಡ ಎಲ್ಲ ಒಳ್ಳೊಳ್ಳೆಯರೇ ತಿಂತಾಯಿದ್ರು. ನಾವು ಅಲ್ಲಿ ಎಷ್ಟು ಕ್ಲೀನ್ ಇದೆ. ಮತ್ತು ಇನ್ನೊಮ್ಮೆ ಹೇಳ್ಬಿಡ್ತೀನಿ, ನಾವು ಎಲ್ಲೇ ರಸ್ತೆ ಬದಿನಲ್ಲಿ ಊಟ ತಿನ್ನಬೇಕು ಅಂದರೂ ಕೂಡ ಹೊಸ ಜಾಗ ಅಂದರೆ ನಮಗೆ ಮೊದಲು ಯಾವಾಗಲೂ ಕೂಡ ಅಲ್ಲಿ ತಿಂದಿಲ್ಲ ಅಂತಂದರೆ ನಾವು ಕ್ಲೀನಿಂಗ್ ಫಸ್ಟ್ ನೋಡ್ತೀವಿ, ಮತ್ತು ಅಲ್ಲಿ ತಿನ್ನೋ ಜನಗಳು ಹೇಗಿದ್ದಾರೆ ಅನ್ನೋದನ್ನ ನೋಡ್ತೀವಿ. ಇವೆರಡರ ಮೇಲೆ ಡಿಸೈಡ್ ಆಗುತ್ತೆ ರುಚಿ ಅನ್ನೋದು ನೆಕ್ಸ್ಟು. ನಾನು ಕೂಡ ಅದನ್ನೇ ನೋಡಿದೆ, ತಿನ್ನೋ ಜನಗಳು ಹೇಗಿದ್ದಾರೆ ಅಂದರೆ ಒಂದು ಸ್ವಲ್ಪ ಒಳ್ಳೆ ಜನಗಳಿದ್ದಾರಾ ಅಂತಂದರೆ, ಒಳ್ಳೆ ಅಂತಂದರೆ ನಿಮ್ಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಮತ್ತು ಇನ್ನು ಕ್ಲೀನಾಗಿ ಮಾಡಿಕೊಡ್ತಾ ಇದ್ದಾರೆ. ಅವೆರಡು ನೋಡ್ಬಿಟ್ಟು ನಾನು ಡಿಸೈಡ್ ಮಾಡ್ತೀನಿ ಇಲ್ಲಿ ಊಟ ತಿನ್ಬೋದಾ ಬೇಡವಾ ಅಂತ. ಎರಡು ಕೂಡ ಓಕೆ ಅನ್ನಿಸ್ತು. ದೋಸೆ ಮತ್ತು ಉದ್ದಿನ ವಡೆ ತಿಂದ್ಕೊಂಡು ಈಗ ನಾವು ಬಂದ್ವಿ. ಮತ್ತು ಅದ್ರ ಜೊತೆಗೆ ಇಲ್ಲಿ ಒಂದು ಸ್ವಲ್ಪ ಜಿಲೇಬಿನೂ ಕೂಡ ಕಟ್ಟಿಸ್ಕೊಂಡೆ. ಇಲ್ಲೊಂದು ಜಾಗದಲ್ಲಿ ಜಿಲೇಬಿ ಸಿಗುತ್ತೆ, ಅದು ಪುಣ್ಣಿಗೆ ಇಷ್ಟ ಆಗುತ್ತೆ. ಹಾಗಾಗಿ ಅಲ್ಲಿ ಜಿಲೇಬಿನೂ ಕೂಡ ಕಟ್ಟಿಸ್ಕೊಂಡು ಮತ್ತಿನ್ನು ಸ್ಟೇಷನ್ ಹತ್ರ ಬಂದು ಸ್ವಲ್ಪ ತರಕಾರಿಗಳ್ನು ಕೂಡ ತೊಗೊಂಡು, ತರಕಾರಿ ಮತ್ತು ಹಣ್ಣುಗಳನ್ನ ಕೂಡ ತೊಗೊಂಡು. ಯಾಕೆಂದರೆ ದಾದರ್ ಮಾರ್ಕೆಟಿಗೆ ಬಂದು ತರಕಾರಿ ಇಲ್ದಲೇ ಮನೆಗೆ ಹೋಗೋದು ಅಂತಂದರೆ ಅದು ವೇಸ್ಟ್ ಅಂತಲೇ ಲೆಕ್ಕ. ಯಾಕೆಂದರೆ ಇಲ್ಲಿ ಸ್ವಲ್ಪ ಕಮ್ಮಿ ರೇಟಿಗೆ ತರಕಾರಿ ಫ್ರೂಟ್ಸ್ಗಳೆಲ್ಲ ಸಿಗುತ್ತೆ. ಹಾಗಾಗಿ ನಾನು ತರಕಾರಿ ಹಣ್ಣುಗಳನ್ನು ಕೂಡ ತೊಗೊಂಡು, ನಾವಿಬ್ಬರೇ ಬಂದಿದ್ದಿದ್ದು. ಹಾಗಾಗಿ ಇವ್ರ ಪಪ್ಪನ ಜೊತೆ ಬಂದರೆ ಕೆಲವೊಂದು ಸಲ ಹಂಗೇನೆ ಕರ್ಕೊಂಡು ಹೋಗ್ತಾರೆ. ಅಂದರೆ ಅವರು ಅವ್ರಿಗಷ್ಟು ಟೈಮ್ ಇರೋದಿಲ್ಲ, ಓಡಿಸ್ಕೊಂಡೇ ಕರ್ಕೊಂಡು ಬರ್ತಾರೆ. ನಾನು ಅಮ್ಮ ಮಗ ಇಬ್ಬರು ಬಂದಿರೋದ್ರಿಂದ ಆರಾಮಾಗಿ ನಾವು ತೊಗೊಂಡು ಹೋಗ್ತಾ ಹೋದೋ ಮನೆಗೆ. ಮತ್ತು ಇನ್ನೊಂದು ಹೇಳ್ತೀನಿ ಅಂತಂದರೆ, ಅದೇ ನಮ್ಮ ಮಕ್ಳುಗಳಿಗೆ ಹುಷಾರಿಲ್ಲ ಅಂದಾಗ ನಾವು ಪ್ರೈವೇಟ್ ಆಸ್ಪತ್ರೆಯೇ ಆಗಬೇಕು, ತುಂಬ ಬೆಸ್ಟ್ ಆಸ್ಪತ್ರೆಯೇ ಆಗಬೇಕು ಅಂತಲೇ ನಾವು ಹುಡ್ಕೋ ಅಂಥದ್ದು. ಅದೇ ನಮಗೆ ಹುಷಾರಿಲ್ಲ ಅಂತ ಅಂದಾಗ ಈಗ ಚಾರಿಟಿ ಮತ್ತು ಇನ್ನು ಕಮ್ಮಿ ದುಡ್ಡು ತೊಗೊಳ್ಳೋ ಅಂಥ ಫೀಸು ತೊಗೊಳ್ಳೋ ಅಂಥ ಆಸ್ಪತ್ರೆಗಳನ್ನೇ ಯಾಕೆ ಹುಡುಕ್ತೀವೋ ನನಗಂತೂ ಗೊತ್ತಿಲ್ಲ. ನೀವು ಕೂಡ ಹೀಗೇನೆಯಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅದೇನೇ ನಮಗೇನಾದರೂ ಆದರೆ ನಾವು ನೆಗ್ಲೆಕ್ಟು ಅಂದರೆ ಫುಲ್ ಕುತ್ತಿಗೆವರೆಗೆ ಬಂದಾಗ ಅರ್ಥ ಆಗ್ತಾಯಿಲ್ಲ ಅಂದಾಗ ನಾವು ಆಸ್ಪತ್ರೆ ಹುಡ್ಕೋ ಅಂಥದ್ದು. ಅದಕ್ಕಿಂತ ಮೊದಲು ಮೆಡಿಕಲಲ್ಲಿ ಔಷಧಿ ತೊಗೊಂಡಿರ್ತೀವಿ, ಆಮೇಲೆ ಚಿಕ್ಕ ಚಿಕ್ಕ ಕ್ಲಿನಿಕ್ಗಳಲ್ಲಿ ತೊಗೊಂಡಿರ್ತೀವಿ. ಆಮೇಲೆ ಅರ್ಥ ಆಗ್ತಿಲ್ಲ ಅಂದಾಗ ನಾವು ದೊಡ್ಡ ದೊಡ್ಡ ಆಸ್ಪತ್ರೆಗಳು ಹುಡ್ಕುವಂಥದ್ದು. ಆದರೆ ನಮ್ಮ ಮಕ್ಳುಗಳಿಗೆ ಹಾಗಲ್ಲ, ಎಲ್ಲದಕ್ಕಿಂತ ಒಳ್ಳೆಯದೇ ಬೇಕು ಅಂತ ಕೇಳ್ತೀವಿ. ಎಲ್ಲ ತಾಯಂದಿರು ಹೀಗೆ ಅಂತ ಅನಿಸುತ್ತೆ. ಮತ್ತು ಅಲ್ಲಿಂದ ಬಂದು ನಾನೊಂದು ಸ್ವಲ್ಪ ಚೆನ್ನ ಮಸಾಲ ಮಾಡಿ ಅನ್ನ ಮಾಡಿದೆ. ಇನ್ನು ರಾತ್ರಿಗೂ ಆಗಂಗೆ ಅಂತ ಅಂದ್ಬಿಟ್ಟು ಎರಡು ಟೈಮ್ ಮಾಡಿಬಿಟ್ಟು ಈಗ ನಾನು ಸಂಜೆಯಿಂದ, ಅಂದರೆ ಈಗ ನಾಲ್ಕು ಗಂಟೆ ಆಗಿದೆ. ಇವಾಗ ನಮ್ಮದು ಈಗ ಚಾಲು ಹೊಡಿತಾ ಇದ್ದಾರಲ್ವರ, ಅಂದರೆ ನಮ್ಮದು ಸ್ವಂತ ಮನೆ ಇದೆಯಲ್ಲ ಅದನ್ನು ಹೊಡಿತಾ ಇದ್ದಾರೆ. ಅಂದರೆ ಗೌರ್ಮೆಂಟ್ ವಹಿಸ್ಕೋತಾ ಇದೆ. ಅದ್ರ ಬದಲಿಗೆ ಔಟ್ ಆಫ್ ಮುಂಬೈನಲ್ಲಿ ಮನೆ ಕೊಡ್ತಾ ಇದೆಯಲ್ಲ, ಅದರದ್ದೇ ಹೋರಾಟ ನಡೀತಿದೆ. ಅದಕ್ಕೋಸ್ಕರ ರಾಮದಾಸ್ ಆಠವಳೆ ಇವ್ರನ್ನ ಮೀಟ್ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಫುಲ್ ನಾವು ನಮ್ಮ ವಾಡಿ ಜನಗಳೆಲ್ಲ ಕೂಡ ಬಂದಿದ್ವಿ. ನಾನು ಇವ್ರ ಪಪ್ಪನೂ ಕೂಡ ಬಂದಿದ್ವಿ. ಆದರೆ ಅವ್ರನ್ನ ಸರಿಯಾಗಿ ಮೀಟ್ ಮಾಡ್ಲಿಕ್ಕೆ ಆಗಲೇ ಇಲ್ಲ. ಯಾಕೆಂದರೆ ನಮ್ಮಂಥವ್ರನ್ನೇ ಸುಮಾರು ನೂರಾರು ಜನ ಬಂದಿದ್ದರು. ಹಾಗಾಗಿ ಅವರು ಸುಮಾರು ಒಂದು ಎರಡು ಗಂಟೆಯಿಂದಲೇ ಅವ್ರದ್ದು ಮೀಟಿಂಗ್ ನಡೀತಾ ಇತ್ತು. ನಾವು ನಾಲ್ಕು ನಾಲ್ಕೂವರೆಗೆ ನಮಗೆ ಬಿಟ್ಟಿದ್ದಂಥದ್ದು ಒಳಗಡೆ. ಆ ಒಳಗಡೆ ಬಿಟ್ಟ ಮೇಲೂ ಕೂಡ ಅವ್ರಿಗಾಗಲೇ ಮತ್ತೆ ನಾಲ್ಕೂವರೆಗೆ ಇನ್ನೊಂದು ಮೀಟಿಂಗ್ ಇದೆ ಅಂತ ಅಂದ್ಬಿಟ್ಟು ಅವರು ಹೋದರು. ಮತ್ತು ಅವ್ರ ಮೇ ಮ್ಯಾನೇಜರ್ನ ಮೀಟ್ ಮಾಡಿದ್ದಾಯಿತು. ಗೊತ್ತಿಲ್ಲ ಫೈನಲಾಗಿ ಏನಾಗುತ್ತೋ ಅಂತ. ಈಗ ಸಂಜೆಯಿಂದ ಕುಶಾಲ್ ಫ್ರೆಂಡ್ದು ಬರ್ತಡೇ ಇತ್ತು. ಹಾಗಾಗಿ ಕುಶ್ನ ಬಿಟ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ನಾನು ನಾ ಅದೇ ನಮ್ಮನೆ ಇತ್ತಲ್ಲ ಮೊದಲು, ಅಲ್ಲಿಗೆ ಬಂದಿದ್ದೀನಿ. ಅವನನ್ನು ಬಿಟ್ಬಿಟ್ಟು ಮತ್ತೆ ನಾನು ಮನೆಗೆ ಹೋಗಿ ಮತ್ತು ಬರ್ತಡೇ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಆಟ ಎಲ್ಲ ಆಡಾದಮೇಲೆ ಬಂದು ಕರ್ಕೊಂಡೋಗಬೇಕು.